ಜೈ ಗುರುದೇವ್. ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ನನ್ನ ಎಲ್ಲ ಗುರುಗಳನ್ನು ನೆನಪಿಸ್ಕೊಳ್ತಾ, ಸೊ ಈ ಒಂದು ಈ ಜಾಗಕ್ಕೆ ನಿಲ್ಲಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ನಿಮಗೆ ಧನ್ಯವಾದ. Kalpatharu ಆ್ಯಂಡ್ reiki, ಸೊ ಇದ್ರ ಬಗ್ಗೆ ಸರ್ ಹೇಳಿದಾಗೆ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನನಗೆ ಟೈಮ್ ಲಿಮಿಟೇ ಇರೋದಿಲ್ಲ. ಈ ಟ್ವೆಲ್ ಇಯರ್ಸ್ ಜರ್ನಿಯಲ್ಲಿ ತುಂಬ ಇದೆ. ಸೊ ಸ್ಟಾರ್ಟ್ ಎಲ್ಲಿಂದ ಮಾಡಬೇಕಂತಲೇ ಗೊತ್ತಾಗಲ್ಲ ಆ್ಯಂಡ್ ಎಷ್ಟು ಲಾಂಗ್ ಹೋಗುತ್ತೆ ಗೊತ್ತಿಲ್ಲ. ನನಗೇನು ಮೆಸೇಜ್ ಬರುತ್ತೆ ಅದನ್ನು ನಾನು ಡೌನ್ಲೋಡ್ ಮಾಡ್ತಾ ಹೋಗ್ತೇನೆ ಅಷ್ಟೆ. ಸೊ ಫಸ್ಟ್ ಥಿಂಗ್ ಏನಾಗಿದೆ ಅನ್ನೋದಕ್ಕಿಂತ ಹೇಗಿದ್ದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? So before coming to this Reiki field, I am just a government employee, staff nurse with limited knowledge and limited belief system. So ತಲೆಯಲ್ಲಿದ್ದದ್ದು staff nurse ಆದಮೇಲೆ ನನ್ನ ಒಂದು ಲೈಫಲ್ಲಿ ಫಸ್ಟಿಂದನೂ ನನಗಿದ್ದದ್ದು ಡಾಕ್ಟ್ರ್ ಆಗಬೇಕು ಅಂತ. ಬಟ್ ಆಮೇಲೆ ಮನೆಯಲ್ಲಿ ಫೈನಾನ್ಷಿಯಲ್ ಕಂಡೀಷನ್ ಸಪೋರ್ಟ್ ಯಾವುದು ಇಲ್ಲದೇ ಇದ್ದದ್ರಿಂದ ಸ್ಟಾಫ್ ನರ್ಸ್ ಆದೆ. So it's also a noble job ಅಂತ ಅನ್ನಿಸ್ತು. ಸೊ ಸರ್ವಿಸ್ ಮಾಡಬೇಕಂತಲೇ ಅದನ್ನು ಸೆಲೆಕ್ಟ್ ಮಾಡಿಕೊಂಡೆ, one of my favourite profession. But ಅದು ಮಾಡ್ತಾ ಇರುವಾಗ ನನ್ನ ಮೈಂಡಲ್ಲಿ ಇದ್ದದ್ದೇನು, so medical field is final ಅಂತ. Of course it's very important and essential. ಅದು ಅಲ್ಲದೆ ಎಮರ್ಜೆನ್ಸಿಯಲ್ಲಿ ಬೇಕಾಗಿರೋದು ಅದೇ. ಆದರೆ ನನ್ನ ಸಿಸ್ಟಮ್ ಮೈಂಡಲ್ಲಿ ಏನಿತ್ತು ಅಂತ ಹೇಳಿದರೆ ಅದೇ ಫೈನಲ್ ಅಂತ ಹೇಳಿ. ಸೊ ಸ್ಪಿರಿಚುವಲ್ ವಿಷಯದ ಬಗ್ಗೆ ಬಂದರೆ I was zero. ನಾನು ದೇವರನ್ನೇ ನಂಬ್ತಾ ಇರಲಿಲ್ಲ. ಆ್ಯಂಡ್ ಆ ಟೈಮಲ್ಲಿ ಟಿ ವಿಯಲ್ಲಿ ಫೇಮಸ್ ಪ್ರೋಗ್ರಾಮ್ ಬರ್ತಾಯಿತ್ತು, ಶ್ರೀ ಬಾಲಕೃಷ್ಣ ಗುರೂಜಿ ಆ್ಯಂಡ್ ರಾಮಚಂದ್ರ ಗುರೂಜಿ ಅವ್ರದ್ದು, ನೀವೆಲ್ಲರೂ ನೋಡಿರ್ತೀರ. ಸೊ ಪಾಸ್ಟ್ ಲೈಫ್ ರಿಗ್ರೆಷನ್ನು, ಪೂರ್ವಜನ್ಮ ಜನ್ಮಾಂತರ ಬೇರೆ ಬೇರೆ ಹೆಸರಲ್ಲಿ. ಮನೆಯಲ್ಲೆಲ್ಲ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದರೆ ನನಗೆ ಸಿಟ್ಟು ಬರ್ತಿತ್ತು, ಇದೆಲ್ಲ ಟಿ ಆರ್ ಪಿಗೋಸ್ಕರ ಪ್ರೋಗ್ರಾಮ್ ಮಾಡ್ತಾರೆ ಅಂತ ಹೀಗೆ ಹೇಳ್ತಿದ್ದೆ ನಾನು. ಅಂದರೆ ಅದೊಂದು ಇಗೋ ಇತ್ತು ನರ್ಸ್ ಆದದ್ರಿಂದ. ಸೊ ಮೆಡಿಕಲ್ ಫೀಲ್ಡ್ ಇದೆಲ್ಲ ಏನು ಸುಮ್ಮನೆ ಟಿ ಆರ್ ಪಿ ಪ್ರೋಗ್ರಾಮ್ ಅಂತಲೇ ನಾನು ಅದನ್ನು ಹೇಳ್ತಾ ಇದ್ದೆ. ಆದರೆ ಲೈಫಲ್ಲಿ ಚಾಲೆಂಜಸ್ ಹೇಗೆ ಬಂತು ಅಂತ ಹೇಳಿದರೆ ನನಗೆ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಅರ್ಲಿ ಏಜಲ್ಲಿ. ಸೊ ಪ್ರೆಗ್ನೆನ್ಸಿ ಪ್ರಾಬ್ಲಮ್ ಆಗ್ತಾಯಿತ್ತು ನನಗೆ. ಜಾಬ್ ಬೇರೆ ಕಡೆ ಆಯಿತು, ಬೇರೆ ಕಡೆ ಇದ್ದೆ, ಹಸ್ಬೆಂಡ್ ಬೇರೆ ಕಡೆ ಇದ್ದರು. ಸೊ ಆ ಟೈಮಲ್ಲಿ ಚಾಲೆಂಜಸ್ ಬಂದಾಗಲೇ ಸರ್ ಹೇಳಿದಾಗೆ ಮೆಸ್ ಜಾಸ್ತಿ ಆದಾಗಲೇ ನಮಗೆ ಎಕ್ಸ್ಪ್ಲೋರ್ ಆಗಲಿಕ್ಕೆ ಅವಕಾಶ ಸಿಕ್ಕೋದು. ಸರ್ದು ಒಂದು ಆ್ಯಡ್ ಇತ್ತು ಪೇಪರಲ್ಲಿ, Kalpatharu ಯಿಂದ gurudutt ಸರ್ ಅವರ ಒಂದು ಆರ್ಗನೈಸೇಷನಿಂದ ಬಾಲಕೃಷ್ಣ ಗುರೂಜಿಯವರ ಒಂದು ಕ್ಯಾಂಪ್ ಇತ್ತು. ಸೊ ರೇಕಿದು ಹಸ್ಬೆಂಡ್ ಹೇಳಿದರು, ಈ ಥರ ಒಂದು ಇದೆ, ರಿಲೇಟಿವ್ ಯಾರೋ ಎನ್ರೋಲ್ ಆಗಿದ್ದಾರೆ, ಸೊ ನೀವು ಜಾಯ್ನ್ ಆಗಿ ಅಂತ ಹೇಳಿದ್ದಾರೆ ಅಂತ. I was zero. ನನಗೆ ಫಸ್ಟು ನಂಬಿಕೆ ಇಲ್ಲ, ಮತ್ತು ಏನಂತ ಗೊತ್ತಿಲ್ಲ. ಬಟ್ ಕಂಡೀಷನ್ ಹೇಗಿತ್ತು ಅಂದರೆ ಮನೇಲಿ ಆಗಲ್ಲ ಅಂತ ಹೇಳೋ ಹಾಗಿಲ್ಲ, ಯಾಕಂದರೆ ನನ್ನ ಲೈಫಲ್ಲಿ ಚಾಲೆಂಜಸ್ ಇದೆ. ಅದಕ್ಕೆ ಸರಿಯಾಗಿ ಹಸ್ಬೆಂಡ್ ನಂಬುವವರು ನೀನು ಹೋಗು ಅಂತ ಹೇಳಿದರು. ಯಾಕಂದರೆ ಇನ್ಫರ್ಟಿಲಿಟಿ ಡಯಾಗ್ನೋಸ್ ಆದದ್ದು ನನಗೆ, ಇಶ್ಯೂಸ್ ಇದ್ದದ್ದು ನನಗೆ, ಹಾಗಾಗಿ ಹೋಗಿ ಅಟೆಂಡ್ ಮಾಡಿ ಅಂತ. ಸೆಷನಿಗೆ ಎನ್ರೋಲ್ ಆಗಿ ಒಳಗೆ ಹೋಗುವಾಗ ಮೈಂಡಲ್ಲಿ ಏನಿತ್ತು ಅಂದರೆ, ಇದು ಏನಂತ ಇವತ್ತು ನೋಡ್ಕೋಬೇಕು, ಇವ್ರದ್ದೆಲ್ಲ ಸುಳ್ಳು ಅಂದರೆ ಬಾಲಕೃಷ್ಣ ಗುರೂಜಿ ಇದ್ರಲ್ಲ ಅಂತ ಹೇಳಿ. ಸೊ ಹಾಫ್ ಡೇ ಸೆಷನ್ ಆಗುವಾಗ ಅದು ನನ್ನ ಲೈಫ್ನ ಟರ್ನಿಂಗ್ ಪಾಯಿಂಟ್. ಸೊ ಬಾಲಕೃಷ್ಣ ಗುರೂಜಿಯವರ ಸೆಷನ್ ಅಟೆಂಡ್ ಮಾಡಿದೆ. ಒನ್ ಡೇದು ಸೆಷನ್ ಆದಮೇಲೆ ಮತ್ತೆ ಗ್ಯಾಪ್ ಇರುತ್ತೆ, ಫಸ್ಟ್ ಲೆವೆಲ್ ಆದಮೇಲೆ ಟ್ವೆಂಟಿ ಒನ್ ಡೇಸ್ ಬಂದು ಪ್ರಾಕ್ಟೀಸ್ ಮಾಡಿದೆ. ಸೊ ಅಲ್ಲಿ ರೂಮಲ್ಲಿ ಸ್ಟೇ ಮಾಡಿತ್ತು ಉಜ್ರೆಯಲ್ಲಿ. ಏನೋ ಒಂದು ಚೇಂಜಸ್ ಆಗ್ತಾ ಇದೆ, ಎನರ್ಜಿ ಫೀಲ್ ಆಗ್ತಾ ಇದೆ ಅಂತ. ಓಕೆ, ಸೆಕೆಂಡು ದೀಕ್ಷೆ ಆಯಿತು. After twenty one days practice ಮಾಡ್ತಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಡಿಸ್ಟೆಂಟ್ Healing ಹೇಳಿಕೊಟ್ರು. ಸೊ ಹಸ್ಬೆಂಡಿಗೆ Healing ಸ್ಟಾರ್ಟ್ ಮಾಡಿದೆ. ಹಸ್ಬೆಂಡ್ಗೊಂದು ಇಶ್ಯೂ ಇತ್ತು, ಏನು ಅಂದರೆ ಅವರು ಸಣ್ಣವರಿದ್ದಾಗ ಒಂದು ತ್ರೀ ಇಯರ್ಸ್ ಇರುವಾಗ ಬಿದ್ದು ಕೈ ಫ್ರ್ಯಾಕ್ಚರ್ ಆದದ್ದು. ಆವಾಗ ಪಿ ಒ ಪಿ ಹಾಕಿದ್ದು ಸರಿಯಾಗದೆ ಅವರಿಗೆ ಪೇಯ್ನ್ ಬರ್ತಾ ಇತ್ತು ಕೈ ಒಳಗಡೆಯಿಂದ. ಅದು ಯಾವಾಗಲಾದರೂ ವೆಯ್ಟ್ ಎತ್ತಿದರೆ ಅವರಿಗೆ ತುಂಬ ಸೆಳೆತ ಬರೋದು, ಕೈ ತುಂಬ ಹೀಗೆ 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 ಹೊಡ್ಕೊಳ್ತಾ ಇದ್ದರು. ಸೊ ನಾನು ಡಿಸ್ಟೆಂಟ್ Healing ಸ್ಟಾರ್ಟ್ ಮಾಡಿದೆ. ಅಂದರೆ ಎಕ್ಸ್ಪ್ಲೋರ್ ಮಾಡಬೇಕನ್ನೋದಿತ್ತು ನನಗೆ, ಕಲ್ತಿದ್ದೇನಲ್ಲ ಏನಾದರೂ ಟ್ರೈ ಮಾಡಬೇಕು ಅಂತ. ಮಾಡ್ತಾ ಒಂದು ತ್ರೀ ಮಂತ್ ಆಗುವಾಗ ನಾನು ರಜೆಗೆ ಊರಿಗೆ ಬಂದೆ. ಇವರು ಬ್ಯಾಗ್ ಎತ್ಕೊಂಡು ಸೀದಾ ಬರ್ತಾ ಇದ್ದಾರೆ. ಯೂಶ್ವಲಿ ಆ ಕೈಯಲ್ಲಿ ವೆಯ್ಟ್ ಎತ್ತುವುದಿಲ್ಲ. ಅವ್ರ ತಂಗಿ ಕೇಳಿದರು, ಅಣ್ಣ ನೀನು ಸಣ್ಣವರಿಂದ ಜೊತೆಗಿದ್ದಾರಲ್ಲ, ಬ್ಯಾಗ್ ಎತ್ತಿದರೆ ತುಂಬ ಪೇಯ್ನ್ ಅಂತೀಯಲ್ಲ, ನೀ ಎತ್ಕೊಂಡು. ಇವರು ಅಂದರು, ಓ ಹೌದಲ್ಲ, ನನಗೇನು ಫೀಲ್ ಆಗ್ತಾ ಇಲ್ಲ ಅಂತ. ಸೊ ಸಡನ್ನಾಗಿ ಅವ್ರಿಗೆ ನೆನಪಾಯಿತು ನಾನು reiki ಮಾಡ್ತಾ ಇದ್ದೆ ಅಂತ ಹೇಳಿ. ಮತ್ತೆ ನೋಡೋಣ ಅಂತ ನೆಕ್ಸ್ಟ್ ಮತ್ತೆ ಇನ್ನೆರಡು ಬ್ಯಾಗ್ ಹಿಡ್ಕೊಂಡು ನೋಡಿದರು, ನೆಕ್ಸ್ಟ್ ಡೇ ನೋಡಿದರು. ಸೊ ಪೇಯ್ನೇ ಫೀಲ್ ಆಗಲಿಲ್ಲ. ಸೊ ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸು. ನನಗೆ ಪಾಸಿಟಿವ್ ರಿಸಲ್ಟ್ಸ್ ಡಿಸ್ಟೆಂಟ್ ಹೀಲಿಂಗಲ್ಲಿ ತುಂಬ ಜನಕ್ಕೂ ಸಿಕ್ತು. ಸೊ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ Healing ಮಾಡ್ತಾಯಿದ್ದೆ. ನಮ್ಮದು ಆ್ಯಕ್ಚುಲಿ reiki ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಖುಷಿಯಿಂದ ಮನೆಯಲ್ಲಿ ಎಲ್ಲರೂ ದೀಕ್ಷೆ ತಗೊಂಡ್ರು. ಅಮ್ಮನ ಮನೆಯಲ್ಲಿ, ಹಸ್ಬೆಂಡ್ ಫ್ಯಾಮಿಲಿಯಲ್ಲಿ ಎಲ್ಲರೂ reiki ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಬಟ್ ನನ್ನ ಲೈಫ್ನ ಚಾಲೆಂಜ್ ಹಾಗೇ ಇತ್ತು, ಇನ್ಫರ್ಟಿಲಿಟಿ ಯಾವುದಕ್ಕೋಸ್ಕರ ನಾನು ರೇಕಿಗೆ ಹೋಗಿದ್ದೆ ಅಂತ. ಬಟ್ ನಾನು ಯಾವತ್ತೂ ಕೂಡ ಪ್ರಾಕ್ಟೀಸನ್ನು ಸ್ಟಾಪ್ ಮಾಡಲಿಲ್ಲ. ಸೊ ಟೂ ತೌಸಂಡ್ ಟ್ವೆಲ್ಲಿಂದ ಏಯ್ಟೀನ್ವರೆಗೆ ರೆಗ್ಯುಲರಾಗಿ ಸೆವೆನ್ ಇಯರ್ಸ್ ರೇಕಿಯನ್ನು ಪ್ರಾಕ್ಟೀಸ್ ಮಾಡಿದ ನಂತರ, ಎಲ್ಲರಿಗೂ ಅವರವರ ಲೈಫ್ನ ಚಾಲೆಂಜಸ್ಗೆ Healing ಮಾಡಿದ ನಂತರ, I was blessed with baby girl because of Reiki. ಅದು ಕೂಡ Gurudutt ಸರ್ ಮತ್ತು ಗ್ರೂಪ್ Healing ಅನ್ನು ಸಜೆಸ್ಟ್ ಮಾಡಿದರು. ಕರುಣ reiki ದೀಕ್ಷೆಯನ್ನು ತಗೊಂಡೆ. ಟ್ರೀಟ್ಮೆಂಟ್ ಕೂಡ ನಾನು ಮಾಡ್ತಾಯಿದ್ದೆ. ಹಾಗಂತ ಹೇಳಿ ನಾನು ಮೆಡಿಸಿನ್ ಬಿಡಲಿಲ್ಲ. ಅದು ಎಕ್ಸ್ಪರ್ಟ್ಸಿಂದನೇ ಸ್ಪೆಷಾಲಿಟಿ ಕ್ಲಿನಿಕಲ್ಲೇ ಟ್ರೀಟ್ಮೆಂಟನ್ನು ತಗೊಂಡು ಅದನ್ನು ಫಾಲೋ ಮಾಡ್ತಾಯಿದ್ದೆ. ಸೊ ನೆಕ್ಸ್ಟು I V ಎಫಿಗೆ ಇನ್ನೇನು ಹೋಗಬೇಕು, ನೆಕ್ಸ್ಟ್ ಮಂತ್ ಬನ್ನಿ ಅಂತ ಹೇಳಿ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಬಟ್ ನಾನು ಯಾವಾಗ reiki ಕಲಿತೆ, ಬಾಲಕೃಷ್ಣ ಗುರೂಜಿಯವರ ಫಸ್ಟ್ ಸೆಷನ್ ಅಟೆಂಡ್ ಆದೆ, ಅವತ್ತಿಂದನೂ ನನ್ನ ಮೈಂಡಲ್ಲಿ ಇಂಟೆನ್ಷನ್ ಇದ್ದದ್ದು ನಾನು reiki ಹೀಲರ್ ಆಗಬೇಕು ಅಂತ. ಆ್ಯಂಡ್ ನನಗೆ ಏನಿತ್ತು ಮೈಂಡ್ ಸೆಟ್ ಅಂತ ಹೇಳಿದರೆ, I V F ಅಥವಾ ಪ್ರೊಸೀಜರಿಂದ ಆದರೆ ಇವನ್ ಅದು ಸಕ್ಸಸ್ ಆದರೂ ಕೂಡ ಅದರಿಂದ ಆಯಿತು ಅಂತ ಹೇಳ್ತಾರೆ. ಸೊ ನನಗೆ ನಾರ್ಮಲ್ ಕನ್ಸೆಪ್ಷನ್ನೇ ಆಗಬೇಕು ಅನ್ನುವ ಒಂದು ಸ್ಟ್ರಾಂಗ್ ಬಿಲೀಫ್ ಇತ್ತು. ಸೊ ಹಾಗೆ ಆಯಿತು because of Reiki. So she is six years old ನಾವು, ಶಾಲೆಗೆ ಹೋಗ್ತಾ ಇದ್ದಾಳೆ. After that two thousand twenty Covid. So ಇದು ನನ್ನ ಲೈಫ್ನ ಸೆಕೆಂಡ್ ವರ್ಷನ್. ಅಲ್ಲಿವರೆಗೆ ನಾನು just Reiki and self hypnosis ಅದಷ್ಟೇ ನನ್ನ ಲೈಫಲ್ಲಿ ಇದ್ದದ್ದು. ಸೊ ಟ್ವೆಂಟಿಯಲ್ಲಿ ತುಂಬ ಚಾಲೆಂಜಿಂಗ್ ಇದ್ದದ್ದು ನಮಗೆ ಮೆಡಿಕಲ್ ಫೀಲ್ಡಲ್ಲಿ. ತುಂಬ ಅಂತ ಹೇಳಿದರೆ ಕೋವಿಡ್ ಬಂದರೆ ಲೈಫ್ ಎಂಡ್ ಅನ್ನೋ ಥರ ಸಿಚುಯೇಷನ್. ನಾವು ಡ್ಯೂಟಿ ಮಾಡಲೇಬೇಕು, ಎಲ್ಲರೂ ಮನೇಲಿದ್ದಾರೆ, ನಾವು ಡ್ಯೂಟಿಗೆ ಹೋಗಬೇಕು. ಮಗಳಿಗೆ ಜಸ್ಟ್ ಒನ್ ಇಯರ್. ಸೊ ಹಾಸ್ಪಿಟಲಿಗೆ ಹೋದರೆ ನನ್ನ ಕೋವಿಡ್ ಬಂದರೆ ಫಸ್ಟ್ ಮಗುವಿಗೆ ಬರುತ್ತೆ ಅಂತ ಮಗಳನ್ನು ದೂರ ಮಾಡಲಿಕ್ಕೆ, ಅವಳು ತುಂಬ ಸಣ್ಣವಳು, ಆದರೂ ಎಷ್ಟೋ ಸಲ ಅನ್ನಿಸ್ತಿತ್ತು ಕಳಿಸ್ಬೇಕು ಅಂತ. ಸೊ ಸರ್ ಆನ್ಲೈನ್ ಸೆಷನ್ಸನ್ನು ಸ್ಟಾರ್ಟ್ ಮಾಡಿದರು ಟೂ ತೌಸಂಡ್ ಟ್ವೆಂಟಿ ಮೇ. ಆವಾಗ ಡ್ಯೂಟಿ ಅಷ್ಟು ಬ್ಯುಸಿ ಇದೆ, ಮಗಳು ಸಣ್ಣವಳು, but I started online classes. Morning four ತರ್ಟಿಗೆ ಫಸ್ಟ್ ಇರ್ತಿತ್ತು, ಎದ್ದು ಕೂತ್ಕೊಳ್ತಾ ಇದ್ದೆ. ಸೊ ನಿದ್ರೆ ಕಡಿಮೆ ಆಗುತ್ತೆ, ಫುಲ್ ಡೇ ವರ್ಕ್ ಮಾಡಬೇಕು. Up to eight month without one weekly off ನಾವು ಡ್ಯೂಟಿ ಮಾಡಿದ್ದೇವೆ. ಆದರೆ ಇದು ಟೈಮ್ ಹೇಗೆ ಮ್ಯಾನೇಜ್ ಮಾಡ್ತೀಯಾ ಅಂತ, ನಂಗೆ ಮಾಡಬೇಕಂದ್ರೆ ಮಾಡಬೇಕಷ್ಟೆ ಅಂತ. ಸೊ ನನ್ನ ಮೈಂಡಲ್ಲಿದ್ದದ್ದು reiki ಒಂದೇ. ಸೊ reiki ಜೊತೆಗೆ ಎಲ್ಲ ಆ್ಯಡ್ ಆಗ್ತಾ ಹೋಯಿತು. ಲಾ ಆಫ್ ಅಟ್ರಾಕ್ಷನ್, ಬೇರೆ ಬೇರೆ ಟೆಕ್ನಿಕ್ಸ್, ಮೆಡಿಟೇಷನ್, ಜರ್ನಲಿಂಗ್, ಸೇವರ್ಸ್ ಎಲ್ಲವೂ ಆಗಿ ಸೊ ಇವತ್ತು Kalpatharu ಕಮ್ಯುನಿಟಿಯಲ್ಲಿ ಸರ್ ಹೆಡ್ ಕೋಚ್ ಅನ್ನೋ ಒಂದು ಜಾಬ್ ರೆಸ್ಪಾನ್ಸಿಬಿಲಿಟಿಯನ್ನು ತಗೊಳ್ಳೋವರೆಗೆ ಬಂದು ನಿಂತಿದ್ದೇನೆ. ಸೊ ರೇಖಿಯ ಬಗ್ಗೆ ಹೇಳಲಿಕ್ಕೆ ಹೋದರೆ ನನ್ನ ಲೈಫಲ್ಲಿ ಏನೆಲ್ಲ ಇದೆ ಅದೆಲ್ಲವೂ ಕೂಡ ಇವತ್ತು ರೇಖಿಯಿಂದ. ಸೊ ಸ್ಪಿರಿಚುವಲ್ ಹೀಲರ್ ಆಗಿರ್ಬೋದು, ಅಥವಾ ನಾನು ನನ್ನ ಪ್ರೊಫೆಷನಲ್ಲಿ ನೋಡಿದರೆ ಆಮೆ ಡಿಸ್ಟ್ರಿಕ್ಟ್ ಲೆವೆಲಲ್ಲೇ ಒಂದು ರೆಕಗ್ನೈಸೇಷನ್ ಇದೆ. ಸೊ ನನ್ನ ವರ್ಕಿಗೆ ಇವತ್ತಿಗೂ ಕೂಡ. ಆ್ಯಂಡ್ ನನ್ನ ಲೈಫಲ್ಲಿ ಏನು ಬೇಕೋ ಎಲ್ಲವನ್ನು ಆಟೋಮೆಟಿಕ್ಕಾಗಿ ಸಿಗ್ತಾ ಹೋಗ್ತಾ ಇದೆ. ಸೊ ರಿಲೇಷನ್ಶಿಪ್ ಇಂಪ್ರೂವ್ ಆಗಿರ್ಬೋದು, ಫೈನಾನ್ಷಿಯಲಿ ನನಗೇನು ಬೇಕು ಅಂದ್ಕೊಳ್ತೇನೆ ಆ ಟೈಮಿಗೆ ನನಗೆ ಸಿಕ್ಕುತ್ತೆ. ಅದೇ ರೀತಿ ನನ್ನ ಸ್ಪಿರಿಚುವಲ್ ಗ್ರೋತ್ ಹೇಳುವಾಗ ಓಕೆ, ನಾನು ಯಾಕೆ ಹುಟ್ಟಿದ್ದೇನೆ ಅಥವಾ ಏನು ಮಾಡಬೇಕು ಅನ್ನುವ ಒಂದು ಅರ್ಥ ನನಗೆ ಆಗಿದೆ. ಅಂದರೆ ಹಾಂ, ನನ್ನ ಲೈಫ್ ಯಾಕೆ ಆಗಿದೆ ಅನ್ನುವಷ್ಟು ಒಂದು ಕಾಮನ್ ನಾಲೆಡ್ಜ್, ಆ ಒಂದು ಸೆಲ್ಫ್ ರಿಯಲೈಸೇಷನ್ ನನಗೆ ಸಿಕ್ಕಿದೆ. ಆ್ಯಂಡ್ ನನ್ನ ಲೈಫ್ನ ಪರ್ಪಸ್ ಏನು ಅನ್ನೋದು ಕೂಡ ನನಗೆ ಗೊತ್ತಾಗಿದೆ. ಸೊ ಇದನ್ನ ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕಾಗಿಲ್ಲ ಅನಿಸುತ್ತೆ. ನನ್ನ ಲೈಫ್ನ ನಿಮ್ಮ ಏಯ್ಟ್ ಏರಿಯಾಸ್ ತಗೊಂಡಾಗ ಎಲ್ಲ ಏರಿಯಾಸಲ್ಲೂ ಕೂಡ ಒಂದು ಕ್ಲಾರಿಟಿ ಇದೆ. ಆ್ಯಂಡ್ ಮನೇಲಿ ಹೇಳ್ತಾರೆ, ನಿನಗೆ ಏನು ಬೇಕಂತ ಮಾಡ್ಕೊಳ್ಳಿಕ್ಕೆ ನಿಂಗೆ ಗೊತ್ತಿದೆ, ಇನ್ನು ನಾನೇನು ಹೇಳೋದು ಅಂತ. ಅಂದರೆ ಏನಾದರೂ ನನಗೆ ಬೇಕು ಅಂದರೆ ಆ ಕ್ಷಣಕ್ಕೆ ಬರುತ್ತೆ. ಈಗ ಬೆಳಗ್ಗೆ ಕೂಡ ಒಂದು ಇನ್ಸಿಡೆಂಟ್ ಹೇಳಿದೆ ಶೈಲಾ ಅವರಿಗೆ, ನನಗೆ ನನಗೇನು ಬೇಕನ್ಸುತ್ತೆ ನನಗಲ್ಲಿ ಇರುತ್ತೆ ಅಂತ ಹೇಳಿ. ಸೊ ಇದು ಈ ಒಂದು ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ. ಐವತ್ತಕ್ಕೂ ಹೆಚ್ಚು ಜನರಿಗೆ ಹೀಲಿಂಗನ್ನು ಮಾಡಿದ್ದೇನೆ, ಆರ್ಟ್ ಆಫ್ ಪೇರೆಂಟಿಂಗ್ ಕಲ್ತಿದ್ದೇನೆ, ರೈಟ್ ಬ್ರೈನ್ ಅವೇಕನಿಂಗ್ ಕೋರ್ಸ್ ಮಾಡಿದ್ದೇನೆ, ಅದರ ಟ್ರೈನರ್ ಆಗಿದ್ದೇನೆ. ಸೊ ಕಲ್ತದ್ದು ತುಂಬ ಇದೆ. ಗುರುದತ್ ಸರ್ದು ಎಲ್ಲ ಕ್ಲಾಸ್ಗಳದ್ದು first student and I completed everything. So sir ಎಲ್ಲ ಕಂಟೆಂಟ್ಗಳನ್ನು ಇಂಟ್ರಡ್ಯೂಸ್ ಮಾಡ್ತಾರೆ, ಅದೆಲ್ಲವೂ ಕೂಡ ನಾನು ಕಲ್ತಿದ್ದೇನೆ. ಆ್ಯಂಡು ಈ ಇವೆಂಟ್ ನನ್ನ ಲೈಫ್ನ ತುಂಬ ತುಂಬ special. So I want to share one another one good news. Actually self hypnosis practice Balakrishna Guruji ಹೇಳಿದಾಗ ನಾನೊಂದು ಪ್ರಾಕ್ಟೀಸ್ ಮಾಡ್ತಿದ್ದೆ. ನನ್ನ ಮ ನಾನು ಆವಾಗ ಬೇರೆ ಡಿಸ್ಟಿಕ್ಕಲ್ಲಿದ್ದೆ, ಟ್ರಾನ್ಸ್ಫರ್ ಆಗಿ ಹೋಗಬೇಕು. ಆ್ಯಂಡ್ ನನ್ನ ವರ್ಕ್ ಪ್ಲೇಸಿಗೆ ಹೋಗೋ ಒಂದು ಇಮ್ಯಾಜಿನೇಷನ್ ಇರುತ್ತೆ. ಅದು ಬೀಚ್ ಸೈಡ್, ನನ್ನ ಮನೆ ಬೀಚ್, ಮರವಂತೆ ಬೀಚ್ ಹತ್ರನೇ ಮನೆ, ಬೀಚ್ ಸೈಡಲ್ಲಿ ಹೋಗಬೇಕು. ಆ್ಯಂಡ್ ನಾನು ಬೆಳಗ್ಗೆ ಡ್ಯೂಟಿಗೆ ಹೋಗುವಾಗ ನನ್ನ ಮಕ್ಕಳು ಮನೆಯಲ್ಲಿ ಆಟ ಆಡ್ತಾ ಇರಬೇಕು ಅನ್ನುವಂಥದ್ದು. ಸೊ ಇದು ನನ್ನ ಒಂದು ಸೆಲ್ಫ್ ಹಿಪ್ನೋಸಿಸ್ನಲ್ಲಿ ಇದ್ದ ನನ್ನ ಇಮ್ಯಾಜಿನೇಷನ್. ಸೊ ಟ್ರಾನ್ಸ್ಫರ್ ಅಂಥ ಪ್ಲೇಸಿಗೆ ಸಿಕ್ಕಿದೆ. ನಾನು ದಿನ ಟ್ರಾವೆಲ್ ಮಾಡುವಂಥದ್ದು ಬೀಚಾಗಿಯೇ ಹೋಗೋದು, ಆ ಒಂದು ಏನಿದೆ. ಆ್ಯಂಡ್ ನನ್ನ ವರ್ಕ್ ಪ್ಲೇಸ್ ಹೇಗಿದೆ ಅಂತ ಹೇಳಿದರೆ ನನಗೆ ಹೇಗೆ ಬೇಕೋ ಹಾಗೆ ನಡೆಯುತ್ತೆ. ಸೊ ಈಗ ತ್ರೀ ಡೇಸ್ ಲೀವ್ ಹಾಕಿ ಬಂದಿದ್ದೇನೆ. ಆ್ಯಕ್ಚುಲಿ ಫ್ಲಡ್ ಬಂದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿರ್ಬೋದು. ಹೈಯೆಸ್ಟು ಇದು ನಮ್ಮವರಿಗೆ ಫಸ್ಟು ಲೀವ್ ಇರೋದಿಲ್ಲ, ಮೆಡಿಕಲ್ ಪ್ರೊಫೆಷನ್ಗೆ ಲೀವ್ ಇಲ್ಲ. ಅದು ಬೀಯಿಂಗ್ ಎ ಗೌರ್ಮೆಂಟ್ ಎಂಪ್ಲಾಯ್ ನನಗೆ ಸಿಕ್ಕುತ್ತೆ. ಆ್ಯಂಡ್ ಮತ್ತು ಬ್ಯಾಲೆನ್ಸಿಂಗ್ ಬರುವಾಗ ನನ್ನ ಫ್ರೆಂಡ್ಸ್ ಕೇಳ್ತಾರೆ, ಈಗ ಮಂಜುಳಾ ಅವ್ರು ಹೇಳಿದ್ರಲ್ಲ ಸೈಲೆಂಟ್ ಇದ್ದ ಹುಡುಗಿ ನೀನೇನಾ ಅಂತ. ಅಫ್ಕೋರ್ಸ್ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಕೇಳಿದರೆ ಇದು ನೀನೇನಾ ಅಂತಾರೆ. ಆ್ಯಂಡ್ ನಾನು ಎಲ್ಲಿ ಹೋದರೂ ನನ್ನನ್ನು ನಾನು ಹೇಳ್ಕೋಬೇಕಾಗಿಲ್ಲ, ಅವರೇ ನನ್ನನ್ನು ಗುರುತಿಸ್ತಾರೆ. ನನ್ನ ವರ್ಕ್ ಪ್ಲೇಸ್ ಅಥವಾ ನಾನು ಎಲ್ಲೇ ಹೋಗಲಿ, I will become the center of attraction. ನಾನು ನಾನು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದಿಲ್ಲ. ಸೊ ಇದು ಇಸ್ ಅಷ್ಟು ಈಸಿ ಇಲ್ಲ, ಅಂದರೆ ಅದು ಆಟೋಮೆಟಿಕ್ಕಾಗಿ ಸಿಗ್ತಾ ಹೋಗಿದೆ. ಆ ಒಂದು ಬ್ಲೆಸ್ಸಿಂಗ್ಸ್ ಇದೆ. I am really great. So ಯಾವ ಲೈಫಿನಲ್ಲಿ ಏನು ಒಳ್ಳೆಯ ಕರ್ಮ ಮಾಡಿದೆ ಗೊತ್ತಿಲ್ಲ. ಸೊ ಅಂಥ ಗುರುಗಳು ಸಿಗ್ತಾ ಹೋಗಿದ್ದಾರೆ, ಈಗಲೂ ಕನೆಕ್ಟ್ ಆಗ್ತಾ ಹೋಗ್ತಾ ಇದ್ದಾರೆ. And he is my first guru. And ನಾನು ಹೇಳೋದಿಷ್ಟೇ, ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನೀವೇನು ಮಾಡ್ತಾ ಇರ್ತೀರ ಅದ್ರ ಬಗ್ಗೆ ನಿಮಗೆ ನಂಬಿಕೆ ಇರಬೇಕು. ಸೊ ಏನು ಬೇಕಿದ್ರೂ ಸಿಕ್ಕುತ್ತೆ. ರಶ್ಮಿ ಅವರು ಹೇಳಿದ್ರಲ್ಲ, ಸೊ ಅದಕ್ಕೊಂದು ಸಣ್ಣ ಇಂಪಾರ್ಟೆಂಟ್ ಎಕ್ಸ್ಪೀರಿಯೆನ್ಸನ್ನು ಹೇಳ್ತೇನೆ. ಸರ್ ಟ್ರೀಟ್ ರೀಟ್ರೀಟನ್ನು ಅನೌನ್ಸ್ ಮಾಡಿದಾಗ ರಿಜಿಸ್ಟ್ರ್ ಮಾಡಿಕೊಂಡೆ. ಅಫ್ಕೋರ್ಸ್ ಯಾವುದ್ರಲ್ಲೂ ನಾನು ಮುಂದೆ ಹೋಗಲೇಬೇಕು ಅಂತ ಮಾಡಿಕೊಂಡೆ. ಸಡನ್ಲಿ ನನ್ನ ಲೈಫ್ನ ಸೆಲ್ಫ್ ಹಿಪ್ನೋಸಿಸ್ ಹೇಳ್ತಾ ಇದ್ನಲ್ವ, ವಿಜುವಲೈಸೇಷನ್, ನನ್ನ ಫ್ಯಾಮಿಲಿ. ಈಗ ಹೇಳಿದೆ ನನಗೆ ಒಬ್ಬಳು ಮಗಳು ಅಂತ. ಸೊ ನನಗಿತ್ತು ಡಿಸೈರ್ ಮಕ್ಕಳು ಅಂತ. But late conception, after twelve years of marriage ಅವಳು ಹುಟ್ಟಿರೋದು. ಆ್ಯಂಡು ತುಂಬ ಚಾಲೆಂಜಸ್ ಇತ್ತು ಅವಳನ್ನು ಸಾಕಲಿಕ್ಕೆ. ಅಂದರೆ ಮನೆಯಲ್ಲಿ ಸಪೋರ್ಟಿವ್ ಇರಲಿಲ್ಲ, ಹಸ್ಬೆಂಡ್ ಮತ್ತು ನಾನೇ ನೋಡಬೇಕು. ಸೊ ಬೀಯಿಂಗ್ ಎ ಎಂಪ್ಲಾಯ್ ಅದು ತುಂಬ ಚಾಲೆಂಜಿಂಗ್. ಮನೆಯಲ್ಲಿ ಇನ್ನೊಂದು ಮಗು ಬೇಕು ಅಂತ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ನಾನೇ ಬಿಟ್ಬಿಟ್ಟೆ, ಒಬ್ಬಳೇ ಸಾಕು ಅಂತ. ಮತ್ತು ಅದಕ್ಕೆ ಸರಿಯಾಗಿ ನನ್ನ ಎಕ್ಸ್ಕ್ಲೋಸರ್ಸ್ ಜಾಸ್ತಿ ಆಯಿತು. ನನಗೆ ಕೋಚ್ ಆಗಬೇಕು, ಸೆಷನ್ ಮಿಸ್ ಆಗಬಾರ್ದು, ಪ್ರಾಕ್ಟೀಸ್ ಮಾಡಬೇಕು, ಇದರಲ್ಲಿ ಹೆಚ್ಚು ಗ್ರೋತ್ ಆಗಬೇಕು ಅನ್ನೋದೇ ಇದ್ದದ್ರಿಂದ ನಾನು ಸ್ವಲ್ಪ ಮೈಂಡ್ ಲಿಮಿಟ್ ಮಾಡಿಕೊಂಡೇ ಇದ್ದೆ. ಬಟ್ ಸೆಲ್ಫ್ ಕಾನ್ಷಿಯಸ್ಸಿಗೆ ನೀವೇನು ಫೀಡ್ ಮಾಡ್ತೀರಾ ಅದು ನಿಮಗೆ ಗೊತ್ತಿಲ್ಲದೆ ಮ್ಯಾನಿಫೆಸ್ಟ್ ಆಗುತ್ತೆ, ನಿಮ್ಮ ಎಫರ್ಟ್ ಇಲ್ಲದೆ ಅನ್ನೋದಕ್ಕೆ. ನನ್ನ ಮಗಳಿಗೆ ಫೈವ್ ಇಯರ್ಸ್ ಆಗುವಾಗ I come to know I was pregnant ಅಂತ ಹೇಳಿ. ಸೊ ನಾವು I am six month pregnant ನಿಮ್ಮ ಎದುರಿಗೆ ನಿಂತಿದ್ದೇನೆ. ಆ್ಯಂಡ್ ಈ ರೀಟ್ರೀಟಿಗೆ ಬರಲಿಕ್ಕೆ ರಿಜಿಸ್ಟ್ರೇಷನ್ ಮಾಡಿಕೊಂಡೆ, ಪೋಸ್ಟ್ಪೋನ್ ಆಯಿತು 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 ಸರ್ ಜುಲೈಯಲ್ಲಿ ಅಂತ ಇಟ್ಟರು. ಸೊ ಮನೆಯಲ್ಲಿ ನಾನು ಮಾತಾಡೋ ಹಾಗೆ ಇಲ್ಲ, ಯಾಕಂದರೆ ಗೊತ್ತೇ ಇದೆ ನಿಮಗೆ, ಇದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟ್ರ್ ಆಗುತ್ತೆ ನನಗೆ ಕುಂದಾಪುರಿಂದ ಇಲ್ಲಿಗೆ. ಹೇಗೆ ಹೇಳೋದಂತ ಗೊತ್ತಿಲ್ಲ. ಬಟ್ ಸ್ಟ್ರಾಂಗ್ ಇಂಟೆನ್ಷನ್ ಏನಿತ್ತು, ನಾನು ಇವತ್ತು ಇಲ್ಲಿ ಬಂದು ನಿಲ್ಲಬೇಕು ಅಂತ. ಸುಮ್ಮನೆ ಅದೇ ಒಂದು ಸಲ ಬಿಟ್ಟು ಹಾಕಿದೆ, ಓಕೆ ನೆಕ್ಸ್ಟು ಇರುತ್ತೆ ಅಂತ. ಆದರೆ ಸರ್ ಲಾಂಗ್ ಟೈಮ್ ಆದ ನಂತರ ಫಸ್ಟು ಮಾಡ್ತಾಯಿರುವ ರಿಟ್ರೀಟ್, ಆ್ಯಂಡ್ ನೀವೆಲ್ಲ ಹೊಸ ಮೆಂಬರ್ಸ್, ಅಂದರೆ ಎಲ್ಲರೂ ಹೊಸದಾಗಿ ಕನೆಕ್ಟ್ ಆದವರು, ಬಟ್ ನಾನು ಅಲ್ಲಿ ಇರಬೇಕು ಅನ್ನುವಂಥದ್ದು. ಓಕೆ, ಮತ್ತೆ ಮೈಂಡ್ ಚೇಂಜ್ ಮಾಡಿದೆ, ಹೋಗಬೇಕಷ್ಟೆ. ಸೊ ನನಗೆ ಗೊತ್ತಿದೆ ಅಲ್ಲ, ಹೋಗ್ಬೇಕಂದ್ರೆ ಹೋಗಬೇಕಷ್ಟೆ. ಸೊ reiki ಮಾಡಿ ಜಸ್ಟ್ ಟೂ ಡೇಸ್ ಪ್ರಾಕ್ಟೀಸ್ ಮಾಡಿ ಒಂದೇ ಮಾತಿಗೆ ಒಂದೇ ಮಾತಲ್ಲಿ ಎಸ್ ಅನ್ಸ್ಕೊಂಡೆ, ಆಯಿತು ಹೋಗು ಅಂದರು. ಬಟ್ ಜೊತೆ ಕ್ವಶನ್ ಬಂತು, ಮನೇಲಿ ಎಲ್ಲರೂ ನನ್ನ ಕೇಳ್ತಾರೆ, ನನಗಂದು ನನಗೆ ನಿಮ್ಮ ಪರ್ಮಿಷನ್ ಸಾಕು. ಓ ನಿಮ್ಗೆ ಗೊತ್ತಿದೆ ಅಲ್ವಾ ನನ್ನ ಲೈಫಲ್ಲಿ reiki ಎಷ್ಟು ಇಂಪಾರ್ಟೆಂಟ್ ಅಥವಾ ಈ ಕಮ್ಯುನಿಟಿ ಎಷ್ಟು ಇಂಪಾರ್ಟೆಂಟ್ ಅಂತ. Yes, of course he always supports me, ಅವರಿಂದಾಗಿಯೇ ನಾನು ಇವತ್ತು ಇಲ್ಲಿರೋದು. ಹಾಗಾಗಿ ಓಕೆ ಅಂದರು. ಆಯಿತು, ಇನ್ನೇನು ಟ್ರೈನ್ ಟಿಕೆಟ್ ಬುಕ್ ಆಯಿತು. ಸುಚಿತ್ರ ನನ್ನ ಜೊತೆ ರೆಡಿ ಇದ್ದರು, ಒಬ್ಬಳೇ ಅಂದರೆ ಬೇಡ ಅಂತಾರಲ್ವ, ಸೊ ಅವರಿದ್ದಾರೆ ಅಂದ ಕೂಡಲೇ ಓಕೆ ಅಂತ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಟಿಕೆಟ್ ಬುಕ್ಕಿಂಗ್ ಆಗಿದೆ. ಒನ್ ವೀಕ್ ಇದೆ ಬರಲಿಕ್ಕೆ ಅನ್ನುವಾಗ ಮಳೆ ಸ್ಟಾರ್ಟ್ ಆಯಿತು.
ಸೊ ಮಳೆ ಎಷ್ಟಿದೆ ಈ ಸಲ ಅಂತ ಹೇಳಿದರೆ ಹಿಂದೆ ಎರಡು ಮೂರು ವರ್ಷಕ್ಕಿಂತ ಹೈಯೆಸ್ಟು, ಎಲ್ಲ ಕಡೆ ಫ್ಲಡ್ ಬಂದಿದೆ. ಡೈಲಿ ಡೈಲಾಗ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಇಷ್ಟು ಮಳೆ ಇದೆ, ಅಷ್ಟು ಲಾಂಗ್ ಜರ್ನಿ ಹೋಗಬೇಕಾ ಅಂತ. So Friday night one day ಬಿಫೋರೇ travel ಮಾಡೋದಂತ ಡಿಸೈಡ್ ಮಾಡಿದ್ದೆ. ಫ್ರೈಡೇ ನೈಟ್ ಬರಬೇಕು, ಥರ್ಸ್ಡೇ ರೋಡ್ ಬ್ಲಾಕ್ ಆಯಿತು, ಬ್ಯಾಂಗ್ಳೂರು ಮ್ಯಾಂಗ್ಳೂರು ಹೈವೇ ಕ್ಲೋಸ್ ಆಗಿದೆ, ಇನ್ನೂ ಟೆನ್ ಡೇಸ್ ಬೇಕು ಅಂತ ಹೇಳಿ ಮನೆಯಲ್ಲಿ ಮತ್ತೆ ಕ್ವಶನ್, ಎಲ್ಲರೂ ಅದೇ ಡೈಲಾಗು. ಯಾವುದಕ್ಕೂ ನಾನು ಪ್ರಯಾರಿಟಿ ಕೊಡಲ್ಲ, ಎಲ್ಲಿಗೂ ನಾನು ಹೋಗ್ಬೇಕನ್ನಲ್ಲ, ಬಟ್ ಇಲ್ಲಿ ಹೋಗಲೇಬೇಕಷ್ಟೇ, ಒಂದೇ ಮಾತು ಹೇಳ್ತಾ ಇದ್ದೇನೆ ಅಂತ. ಮ ಹಸ್ಬೆಂಡಿಗೆ ಗೊತ್ತುಂಟು ಹೋಗ್ಬೇಕಂದ್ರೆ ನಾನು ಹೋಗಿ ಹೋಗ್ತೇನೆ ಅಂತ ಹೇಳಿ, ಆದರೂ ನೋಡು ಥಿಂಕ್ ಮಾಡು ಅಂದರು. ನಾರ್ಮಲ್ ಆದರೆ ನಾವೇನು ಹೇಳೋದಿಲ್ಲ, ಅಂದರೆ ನೀನು ನಾರ್ಮಲ್ ಇದ್ದರೆ ಓಕೆ, ಬಟ್ ಪ್ರೆಗ್ನೆನ್ಸಿಯಲ್ಲಿ ಕಮ್ ಏನಾದರೂ ರೋಡ್ ಬ್ಲಾಕ್ ಆಯಿತು, ಟ್ರೈನ್ ಪ್ಯಾಸೇಜ್ ಬ್ಲಾಕ್ ಆಗಿ ಗಂಟೆಗಟ್ಟಲೆ ವೆಯ್ಟಿಂಗ್ ಆ ಥರ ಆದರೆ ಹೇಗೆ ಮ್ಯಾನೇಜ್ ಮಾಡ್ತೀಯಾ ಅಂತ. ನಾನು ಹೇಳಿದೆ, ನನಗೆ ಗೊತ್ತಿದೆ ನಾನು ಹೋಗ್ತೇನೆ, ಏನೂ ಆಗೋದಿಲ್ಲ ಅಂತ ನಂಗೆ ಗೊತ್ತಿದೆ. ಸರ್ಗೂ ಕೂಡ ಮೆಸೇಜ್ ಹಾಕಿದೆ, ಹೊರಟಿದ್ದೇನೆ, ಬಟ್ ಮನೆಯಲ್ಲಿ ಹೀಗೆ ಹೇಳ್ತಾ ಇದ್ದಾರೆ, ಏನಾಗ್ತದೋ ಗೊತ್ತಿಲ್ಲ ಅಂತ. ಸರ್ ಅಂದರು ನೋಡಿ ರಿಸ್ಕ್ ತಗೋಬೇಡಿ, ಟ್ರೈ ಮಾಡಿ ಅಂತ. ಫೈನಲಿ ಸುಚಿತ್ರಂಗೆ ಟೆನ್ಷನ್ನು, ನಾನು ಬರಲಿಲ್ಲ ಅಂದರೆ ಅವ್ರದ್ದು ಕ್ಯಾನ್ಸಲ್ ಆಗುತ್ತೆ. ಸುಚಿತ್ರ ನನ್ನ ಫೋನಲ್ಲಿ ಹೇಳೋದು, ನೀವು ಹಾಗೆ ಹೇಳಿ ಹೀಗೆ ಹೇಳಿ ಹಾಗಾಗಿ, ಬಟ್ ಏನು ಹೇಳಬೇಕಂತ ನಂಗೆ ಗೊತ್ತಿದೆ, ಅದೆಲ್ಲವನ್ನು ನಾನು ಹೇಳಿದ್ದೇನೆ ಆಲ್ರೆಡಿ ಅವ್ರು ಹೇಳುವ ಮುಂಚೆ. ಮನೇಲಿ ಒಂದೇ ಕ್ವಶನ್ನು, ನೀನು ಒಬ್ಬಳೇ ಆದರೆ ನಾನೇನು ಹೇಳ್ತಿರ್ಲಿಲ್ಲ, ನೀನು ಪ್ರೆಗ್ನೆಂಟ್ ಇರೋದ್ರಿಂದ ಟ್ರಾವೆಲ್ ಮಾಡ್ಲೋದು risky in case road block ಆದರೆ ಅಂತ. ನಾನು ಹೇಳಿದೆ, ನಾನು ಹೋಗಿ ಬರೋವರೆಗೂ ಏನೂ ಆಗೋದಿಲ್ಲ ಅನ್ನುವ ನಂಬಿಕೆ ನನಗಿದೆ, ಯಾಕಂದರೆ ಈ ಥರದ ಎಕ್ಸ್ಪೀರಿಯೆನ್ಸು ನನಗೆ ಫಸ್ಟ್ ಟೈಮ್ ಅಲ್ಲ. ಎಲ್ಲಿಗೆ ಹೊರಟರು ನಾನು reiki ಮಾಡಿಕೊಂಡೇ ಹೊರಡೋದು. ನಾನು ಹೇಳಿದ್ನಲ್ಲ, ನನಗೇನು ಬೇಕೋ ಅದನ್ನು ನಾನು ತಗೊಳ್ತೇನೆ ರೇಖಿಯಿಂದಾಗಿ ಅಂತ. So finally Friday evening five ಓ ಕ್ಲಾಕಿಗೆ ಪರ್ಮಿಷನ್ ಗ್ರಾಂಟೆಡ್ ಆಯಿತು. ಲಗೇಜ್ ಪ್ಯಾಕ್ ಆಗಿದೆ, ಎಲ್ಲ ಆಗಿದೆ. ಆದರೂ ಬೇಡ ಬೇಡ, ಲಾಸ್ಟಿಗೆ ಹೇಳಿದರು ಡಿಸೆಂಬರಲ್ಲಿ ಇದೆ ಅಲ್ಲ, ಮಗು ಕರ್ಕೊಂಡೇ ಡಿಸೆಂಬರಲ್ಲಿ ಹೋಗುವ. ನಾನು ಹೇಳಿದೆ ಅವಾಗ ಇನ್ನೂ ಮಗು ಒಂದು ಟೂ ಮಂತ್ ಇರ್ಬೋದು, ಕಷ್ಟ ಆಗುತ್ತೆ. ಇಲ್ಲ, ಒಂದು ಫುಲ್ ಡೇ ನಾನು ನೋಡ್ಕೊಳ್ತೇನೆ, ನೀನು ಒಳಗೆ ಅಟೆಂಡ್ ಮಾಡು, ನಾನು ಮತ್ತು ಮಗಳನ್ನು ಇಟ್ಕೊಂಡು ಕಾರಲ್ಲಿ ಅಥವಾ ಅದೇ ಹೋಟೆಲಲ್ಲಿ ರೂಮ್ ಬುಕ್ ಮಾಡಿ ಹೋಲ್ ಡೇ ನಾನು ಮ್ಯಾನೇಜ್ ಮಾಡ್ತೆ, ಪಕ್ಕ ಪ ಪ್ರಾಮಿಸ್, ನೀನು ಅವಾಗ ಹೋಗು. ನಾನಂದೆ ಇಲ್ಲ, ನಾನು ಈಗಲೇ ಹೋಗಬೇಕು ಅಂತ ಅಂತ ಹೇಳಿ. ಸೊ ಫೈನಲಿ ಫೋ ನಾನು ಡ್ಯೂಟಿ ಮುಗಿಸಿ ಬಂದು ನೈಟ್ ಹೊರಡಬೇಕು, ಮತ್ತೆ ಫೋನ್ ಮಾಡಿದರು. ಸುಚಿತ್ರ ಫೋನ್ ಮಾಡ್ತಿದ್ದಾರೆ, ಸುಚಿತ್ರ ಟೆನ್ಷನಲ್ಲಿದ್ದಾರೆ, ಅವ್ರಿಗೇನು ಹೇಳಬೇಕು ಹೇಳಿ ಅಂತ. ಅದಕ್ಕೆ ಓಕೆ, ಸಡನ್ಲಿ ಮಳೆ ಕಡಿಮೆ ಆಯಿತು. ಆ್ಯಕ್ಚುಲಿ ಇನ್ನೂ ಟೆನ್ ಡೇಸು ಮಳೆ ಇದೆ, ಅದಕ್ಕೆ ಸರಿಯಾಗಿ ನ್ಯೂಸ್ ಚಾನಲ್ ಗೊತ್ತಾ ಇದೆ ಅಲ್ಲ ಹೇಗೆ ನ್ಯೂಸ್ ಬರುತ್ತೆ ಅಂತ, ನೀವು ಅಲ್ಲಿ ಹಾಕಿದ ಕೂಡಲೇ ನೆಗೆಟಿವ್ ಬರ್ತಾ ಇರುತ್ತೆ ಎಲ್ಲ ಅಂತ. ಇವು ಹಸ್ಬೆಂಡ್ ಹೇಳಿದರು, ನೀನು ಹೊರಟಿದೀಯ ಅಂತಲೇ ಮಳೆ ಕಡಿಮೆ ಆಗಿದೆ.
ಸಡನ್ಲಿ ಅಷ್ಟು ಬೆಳಗ್ಗೆಯಿಂದ ಸುರಿತಾ ಇದ್ದ ಮಳೆ ತುಂಬ ಗಾಳಿ ಇತ್ತು. ಸೊ ಆಟೋಮೆಟಿಕಲಿ ಮಳೆ ಕಡಿಮೆ ಆಗಿದೆ, ಸ್ಕೈ ಕ್ಲಿಯರ್ ಕಾಣ್ತಾ ಇದೆ. ಸೊ ನನಗೆ ಇಂಟ್ಯೂಷನ್ ಬಂತು, ನೀನು ಹೋಗ್ಬೋದು ಅಂತ, ಸೊ ನೀನು ಹೋಗು ಅಂತ. ಸೊ ಹಾಗೆ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೇನೆ. ಆ್ಯಂಡ್ ನನ್ನ ಇಂಟೆನ್ಷನ್ ಏನಿತ್ತು ಅಂತ ಹೇಳಿದರೆ, ಸೊ ಇವತ್ತು ಸ್ಪೆಷಲ್ ಡೇ ಆ್ಯಂಡು ಈ ಪಾಸಿಟಿವ್ ಥಿಂಗ್ಸ್ ಪ್ರೆಗ್ನೆನ್ಸಿಯಲ್ಲಿ ನಾವೇನು ಮಾಡ್ತೇವೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ನ ಒಬ್ಬಳಿಗೆ ಅಲ್ಲ, ನನ್ನೊಳಗಿರೋರಿಗೂ ಕೂಡ ದೀಕ್ಷೆ ಬೇಕು ಅಂತ ಸ್ಟ್ರಾಂಗ್ ಫೀಲ್ ಇತ್ತು. ಸೊ ಅದು ಮ್ಯಾನಿಫೆಸ್ಟ್ ಆಯಿತು. So thank you Gurudutt sir and thank you Kalpatharu community. So ನೀವೆಲ್ಲರೂ ಕೇಳಿಸ್ಕೊಂಡದ್ರಿಂದ ನಾನು ಲಾಂಗ್ ಲಾಂಗ್ ಮೆಸೇಜ್ ಹಾಕ್ಲಿಕ್ಕೆ ಸಾಧ್ಯ ಆಯಿತು. ಸೊ ನೀವು ಇಲ್ಲದೇ ಇದ್ದರೆ ನಾನು ಯಾರಿಗೆ ಹಾಕೋದು ಅಂತ. ಈಗ ಸಿಕ್ಸ್ ಮಂತಿಂದ ಬ್ರೇಕ್ ತಗೊಂಡಿದ್ದೇನೆ, but I will join. So ಕಲ್ಪತರುವನ್ನು ಯಾವತ್ತೂ ಕೂಡ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ gurudutt ಸರ್ ಯಾವಾಗಲೂ ಹೇಳ್ತಾರೆ ನಿಮ್ಮದೇ ಓನ್ ಕಮ್ಯುನಿಟಿ ಮಾಡಿ ಅಂತ ಅವ್ರು ಯಾವಾಗಲೂ ನನಗೆ ಹೇಳ್ತಿದ್ರು. ಬಟ್ ಗೊತ್ತಿಲ್ಲ, ಆ ದಿನ ಬರೋವರೆಗೂ, ನನ್ನ Healing ಸೆಂಟರ್ ಓಪನ್ ಆಗೋವರೆಗೂ ನಾನು ಕಲ್ಪತರುವಲ್ಲೇ ಇರಲಿಕ್ಕೆ ಇಷ್ಟಪಡ್ತೇನೆ. Thank you all.